ಬೈ ಹಾಯ್, ಇದು ನಮ್ಮ ಹುಲಿ ರೀ, ಮುಂಬೈದಾಗ ಭೇಟಿಗೈತಿ. ಬೈ ಕೈಸೆ ಹೋ? ಏ ಏಕ್ ನಂಬರ್ ಹೈ by, love you bro. ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಅದೇ ರೀ ಮುಂಬೈ ಸೆಂಟ್ರಲ್ದಾಗ. ಇವತ್ತು ಎಲ್ಲಿ ಹೊಂಟಿಪ್ಪ ಅಂದ್ರೆ ಮುಂಬೈದಾಗಿರೋ ಚೋರ್ ಬಜಾರ್ಗೆ ಹೊಂಟಿರಿ. ಇಲ್ಲಿ ಚೋರ್ ಬಜಾರ್ ಫುಲ್ ಫೇಮಸ್ ರೀ. ಚೋರ್ ಬಜಾರ್ ಅಂದ್ರೆ ನಮ್ಮ ನಾವು ಹೆಂಗೆ ತಿಳ್ಕೊಂಡಿರಿ ಎಲ್ಲ ಮೊದಲು ಅಲ್ಲಿ ತುಡುಗು ಮಾಡಿದ್ದು ಸಾಮಾನು ಇರ್ತಾವೆ, ಫುಲ್ ಕಡಿಮೆ ರೇಟ್ದಾಗ ಇರ್ತಾವಂತ. ಬರ್ರಿ ಮುಂಬೈ ಚೋರ್ ಬಜಾರ್ ಹೆಂಗೈತೆ ನೋಡೋಣ್ರಿ. ಇಲ್ಲಿಂತ್ರ ಟ್ಯಾಕ್ಸಿಗೆ ಹೋಗ್ಬೇಕ್ರಿ. ಈಗ ನಮ್ಮ ಹುಡುಗರ ಟ್ಯಾಕ್ಸಿ ಎಲ್ಲಿದಾಗ ಕೇಳತ್ತಾರ, ಟ್ಯಾಕ್ಸಿಗೆ ಎಷ್ಟು ರೊಕ್ಕ ತಗೋತಾರತ್ತ. ಬರ್ರಿ ಮುಂಬೈ ಚೋರ್ ಬಜಾರ ಹೆಂಗೈತಿ ನಿಮ್ಗೆ ತೋರಿಸ್ತೇನೆ ರೀ. ಟ್ಯಾಕ್ಸಿದವ್ರ ರೊಕ್ಕ ಭಾಳ ಹೇಳಾಕತ್ರಿ, ಅದಕ್ಕೆ ಇಲ್ಲಿಂತ್ರ ಚೋರ್ ಬಜಾರ 1 ಕಿಲೋಮೀಟ್ರ್ ಐತತ್ತ. ಅದಕ್ಕೆ ಎಲ್ಲಾರು ನಡ್ಕೋತ ಹೊಂಟೀವ್ರಿ. ಏ ಭಯ್ಯ, ನಮ್ಮ ಹುಲಿಗಳೆಲ್ಲ ಬ್ಯಾಸತ್ತ ನಡ್ಕೋತ ಹೊಂಟಾರ್ರಿ. ಇಲ್ಲೇ ಬರಾತ ನೋಡ್ರಿ ನಮ್ಮ ರಾಕಿ ಬಾಯ್ ರೀ. ಚೋರ್ ಬಜಾರ್ ಇಲ್ಲಿಂತ್ರ 1 ಕಿಲೋಮೀಟ್ರ್ ಐತ್ರಿ. ಬರ್ರಿ 1 ಕಿಲೋಮೀಟ್ರ್ ನಡ್ಕೋತ ಹೋಗ್ಬೇಕ್ರಿ ಈಗ. ಯಾಕಂದ್ರೆ ಟ್ಯಾಕ್ಸಿದವ್ರು ಫುಲ್ ತಿರ್ಗಾಡಿ ರೊಕ್ಕ ಹೇಳತ್ತಾರ್ರಿ. ಅದರ ಸಲುವಾಗಿ ನಮ್ಮ ಹುಡುಗರು ಅವ್ರಿಗೆಲ್ಲ ರೊಕ್ಕ ಕೊಡ್ತೀವಿ ಬಾಪ ಅಂತ ನಡ್ಕೋತ ಹೊಂಟಾರಿ ಫುಲ್. ನೋಡ್ರಿ ಒಬ್ರಿಗೊಬ್ರು ಹೆಂಗೆ ಬ್ಯಾಗ್ ಹಾಕೊಂಡು ಹೊಂಟಾರಿ. ನಮ್ಮ ಹುಲಿ ವಿಡಿಯೋ ಮಾಡೋದೈತ್ರಿ. ಇವ ನಮ್ಮ ರಾಕಿ ಬಾಯ್ ನೋಡ್ರಿ ಹೆಂಗೆ ಬರತ್ತಂತ, ಫುಲ್ ಸ್ಟೈಲ್ ಫುಲ್ ತಿಂಡಿಲಿ ಬರತ್ತ ನೋಡ್ರಿ ಇವ. ನಮ್ಮ ಹುಲಿಗೋಳ್ರಿ ಚೋರ್ ಬಜಾರ್ ನೋಡ್ಬೇಕತ್ ಫುಲ್ ಹೇಗ್ ಸತ್ ಕೂತಾರ್ರಿ. ಅದಕ್ಕೆ ಎಲ್ಲಾರು ನಡ್ಕೋತ ಹೊಂಟಿವ್ರಿ. ನಮ್ಮ ಜೊತೆ ಅದಾರ್ರಿ ನಮ್ಮ ರಾಕಿ ಬಾಯ. ಭಯ ಹಾಯ್ ಹೇಳಪ್ಪ. Hi bro. Traffic ಬಿದ್ದೈತ್ರಿ ಬರ್ರಿ. ಮುಂಬೈದಾಗಿನ ಬಿಲ್ಡಿಂಗ್ ನೋಡ್ರಿ ಫುಲ್ ತಿಂಡಿಲಿ ಅದಾವ್ರಿ. ನಾವು ಒಂದೊಂದಕ್ಕಿಂತ ಒಂದ. ಮುಂಬೈ ಚೋರ್ ಬಜಾರ್ದಾಗ ಎಲ್ಲಾರು ತುಡುಗ್ ಮಾಡ್ತಾರ ಅಂತ ಹೇಳ್ತಾರ ಖರೆ, ಆದ್ರ ನಮ್ಮ ಕಡೆ ಅಂತೂ ತುಡುಗ್ ಮಾಡಕ್ ಏನೂ ಇಲ್ರಿ. ನಮ್ ನೋಡ್ರಿ ಅವ್ರ ನಮ್ಗ ಒಂದ್ 50 ರೂಪಾಯಿ ಕೊಟ್ಟು ಹೋಗ್ತಾರಿ, ಹುಡುಗ ಏನಾರ ತಗೊಲ್ ಬಿಡು ಪಾಪ ಅಂತೇಳಿ. ಬರ್ರಿ ಮುಂಬೈ ಚೋರ್ ಬಜಾರ್ ಹೆಂಗೈತಿ ನೋಡ್ರಿ. ನಾವಂತೂ ಫುಲ್ ಇದೆ ಎಕ್ಸೈಟೆಡ್ ಆಗಿವ್ರಿ. ಅಲ್ಲಿ ಎಲ್ಲ ಸಾಮಾನು ಸಿಗ್ತಾವತ್ರಿ ಸ್ವಸ್ಥದಾಗ ಮಸ್ತ. ಬರ್ರಿ ಏನೇನದ ನೋಡೋಣ. ನಮ್ಮ ಬಜಾರ್ದಾಗ ಯಾವಾರ ಬರ್ತಿದ್ರು ಸಾಮಾನು ಬರ್ತಿರ ಒಂದ್ ಎರಡು ತೊಗೊಂಡ್ ಬರೋಣ ಬರ್ರಿ. Guys, this is guest house hotel Heera international ನೋಡ್ರಿ. ಇದು ಇಂಟರ್ನ್ಯಾಷನಲ್ ಹೋಟೆಲ್. ಏನ್ ಕೆಟ್ಟ ಐತ್ರಿ ನಾವು ಫುಲ್ ಅನಾಹುತ ಐತಿ ನೋಡ್ರಿ. ಹಳಿದ ಫುಲ್ ದೊಡ್ಡದೈತ್ರಿ. ನಮ್ಮ ಹುಲಿ ಫೋಟೋ ಹೊಡ್ಯಾತೈತಿ, ಫುಲ್ ಪೋಸ್ ಕೊಡತೈತಿ ನೋಡ್ರಿ. ಇವ್ರ ನಮ್ಮ ಫೋಟೋಗ್ರಾಫರ್ ಮುಸ್ತಫಾ.
ನಮ್ಮ ಚೋರ್ ಬಜಾರ್ ಇರೋ ಸರ್ಕಲ್ ಬತ್ರಿ. ಬರ್ರಿ, ಮುಂಬೈದಾಗ ಚೋರ್ ಬಜಾರ್ ಹಂಗೈತಿ ತೋರಿಸ್ತೇನೆ. ನಮ್ಮ ಹುಡುಗರು ಓಡಾತಾರಿ ಫುಲ್ ರೋಡ್ ಕ್ರಾಸ್ ಮಾಡಾಕ. ಇಲ್ಲಿಂತ್ರ ಚಾಲು ಚೋರ್ ಬಜಾರ ನಾ ಅಲ್ಲ ಹೋದ. ರೋಡ್ ಮಿಸ್ ಆಗಿ ರಾಂಗ್ ರೋಡ್ದಾಗ ಹೊಂಟೀವ್ರಿ. ಚೋರ್ ಬಜಾರ ಬಾಜು ರೋಡ್ದಾಗ ಐತಿ. ಬರ್ರಿ, ನಮ್ಮ ಮುಂಬೈದಾಗ ಚೋರ್ ಬಜಾರ್ ಹಂಗೈತಿ ನೋಡೋಣ್ರಿ. ನಮ್ಮ ಹುಲಿ ಕ್ಯಾಮ್ರಾ ಲೆನ್ಸ್ ತಗೊಳತೈತಿ. ಚೋರ್ ಬಜಾರ್ದಾಗ ಸಿಗ್ತಾವಲ್ಲ ನೋಡ್ರಿ. ಬರ್ರಿ ಕಾಕಾ, ಹಾಯ್ ಹಾಯ್ ಬೋಲೋ.
有人。
ಚೋರ್ ಬಜಾರ್ ಕಿದಾರೆ? Thank you boss. ಬರ್ರಿ, ಚೋರ್ ಬಜಾರ್ ಹೊಂಟೀವ್ರಿ, ಇಲ್ಲೇ ಐತಿ. ಇನ್ನ ಚೋರ್ ಬಜಾರ್ ಬಂದಿಲ್ರಿ. ಮುಂಬೈನ ಚೋರ್ ಬಜಾರ್ ಹೆಂಗೈತಿ ನೋಡೋಣ ಬರ್ರಿ. ಆಗ ಲೊಕೇಶನ್ 1 ಕಿಲೋಮೀಟರ್ ತೋರಿಸ್ತೀವಿ, ಬಟ್ ಇಲ್ಲಿ ಬರೋಣ ನಾವು ರೋಡ್ ತಪ್ಪಿದ್ವಿ ಅನಿಸ್ತೈತ್ರಿ. ಇನ್ನೂ ಒಂದು 500 ಮೀಟ್ರ್ ಐತೈತೆ, 1 ಕಿಲೋಮೀಟರ್ ದಾಟಿ ಬಂದೀವ್ರಿ ಈಗ. ನಾ ಚೋರ್ ಬಜಾರ್ಗೆ ಹೋಗಕ್ಕೆ ನಾ ಒಂದು 500 ಮೀಟ್ರ್ ಐತೈತ. ಬರ್ರಿ, ಮುಂಬೈ ಚೋರ್ ಬಜಾರ್ ಹೆಂಗೈತಿ ಇವತ್ತ ನೋಡ್ಕೊಂಡು ಬರೋಣ್ರಿ ಒಂದ್ಸಲ. ನಾವು ಏನೇನದಾವೆಲ್ಲ ನೋಡ್ಬಿಡೋಣ್ರಿ ಬರ್ರಿ. ಏ ಭಯ್ಯ, ನಮ್ಮ ಹುಲಿ ಪುಗ್ಗ ತಗೊಳನ್ರಿ ಇವತ್ತ ಚೋರ್ ಬಜಾರ್ದಾಗ. ನಾಚೋ ಅದ ನೋಡ್ರಿ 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 ಹೆಂಗ್ ನಾಚೈತಿ ನೋಡ್ರಿ ಹುಲಿ. ಬೈ, ವಿಡಿಯೋದ ಮ್ಯಾಟ್ರ್ ಫೋನ್ ಇಸ್ಕೋತಾರ. ಹಾ.
ಗಾಯ್ಸ್, ಆ್ಯಕ್ಚುಲಿ ಇಲ್ಲಿ ವಿಡಿಯೋ ಮಾಡತ್ತಿದ್ದೀವಿ ರೀ. ವಿಡಿಯೋ ಮಾಡೋಕೆ ಮುಂದೆ ಒಬ್ಬ ಅಂಕಲ್ ಬಂದು ವಿಡಿಯೋ ಮಾಡೋಕೆ ಹೋಗ್ಬೇಡತ್ ಫೋನ್ ಇಸ್ಕೊಳಕ್ಕೆ ಬಂದ್ರಿ. ಅದ್ರ ಸಲುವಾಗಿ ಫೋನ್ ತೆಗೆದ ಬ್ಯಾಗದಾಗ ಇಟ್ಕೊಂಡಿವ್ರಿ. ಬರ್ರಿ, ಚೋರ್ ಬಜಾರ್ದ ಹಿಸ್ಟ್ರಿ ಏನೈತಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಂಬರೋಣ್ರಿ. ಇದಕ್ಕೆ ಚೋರ್ ಬಜಾರ್ಗೆ ಮೊದಲು ಇದಕ್ಕೆ ಕಳ್ಳರ ಮಾರುಕಟ್ಟೆ ಅಂತಿದ್ರಿ. ಯಾಕಂದ್ರೆ ಇಲ್ಲೇ ಕಳ್ಳತನ ಮಾಡಿದಂಥ ವಸ್ತುಗಳನ್ನ ತಂದು ಮಾರ್ತಿದ್ರಂತ್ರಿ. ಇದು ಯಾವಾಗಿಂದಪ್ಪ ಅಂದ್ರೆ ಸರಿಸುಮಾರು 1500 ದಶಕದ ಹಿಂದೆ ಇದಕ್ಕೊಂದು ಸುಂದರವಾದ ಇತಿಹಾಸ ಇತ್ತತ್ರಿ. ಇದಕ್ಕೆ ಮೊದಲ ಶೋರ್ ಬಜಾರ್ ಅಂತ ಹೆಸರಿತ್ತತ್ರಿ. ಅಂದ್ರೆ ಗದ್ದಲದ ಮಾರುಕಟ್ಟೆ ಅಂತ ಕರಿತಿದ್ರತ್ತ. ಬಟ್ ಆಮ್ಯಾಗ ಬ್ರಿಟಿಷರ ಕಾಲದಾಗ ಇದಕ್ಕೆ ಏನಂದ್ರಪ್ಪ ಅಂದ್ರೆ ಚೋರ್ ಬಜಾರ್ ಅಂತ ಹೆಸರಿಟ್ರಂತ್ರಿ. ಇದು ಎಲ್ಲೈತಪ್ಪ ಅಂದ್ರೆ ಮುಂಬೈ ಕಡೆ ಇರುವಂಥ ಭುಲೇಶ್ವರ ಒಂದು ಪ್ರದೇಶದಾಗ ಒಂದು ಸಣ್ಣ ಮಾರುಕಟ್ಟೆಯಾಗಿ ಪ್ರಾರಂಭ ಆಕೈತ್ರಿ. ಅಲ್ಲಿ ಏನು ಮಾಡ್ತೀರಂದ್ರೆ ಇವ್ರಿಗೆ ದೈನಂದಿಕವಾದ ಏನೇನು ಸಾಮಾನು ಬೇಕಲ್ರಿ, ಆ ವಸ್ತುಗಳನ್ನೆಲ್ಲ ತಂದು ಮಾರಾನ. ಬರ್ಬರ್ತಾ ಪ್ರಸಿದ್ಧಾಗಿ ಎಲ್ಲ ವಸ್ತುಗಳನ್ನ ಅಲ್ಲಿ ತಂದು ಮಾರಾಕತ್ರತ್ರಿ. ಅಲ್ಲಿ ಕಳ್ಳತನ ಮಾಡಿದಂಥ ಎಲ್ಲ ವಸ್ತುಗಳನ್ನ ಮಾರ್ತಿದ್ರಂತ.
ಅದ್ರ ಸಲುವಾಗಿ ಇವತ್ತು ಇದೇನಾಗೈತಪ್ಪ ಅಂದ್ರೆ ಮುಂಬೈನಾಗ ಒಂದು ದೊಡ್ಡ ಚೋರ್ ಬಜಾರ್ ಆಗಿ ಕನ್ವರ್ಟ್ ಆಗೈತ್ರಿ. ಇಲ್ಲಿ ಪ್ರತಿಯೊಂದು ಸಾಮಾನು ಸಿಗ್ತಾರೆ. ಅರ್ಬಿ ಹಿಡ್ಕೊಂಡು ಎಲ್ಲ ತುಡುಗು ಮಾಡಿದ್ದು ಏನು ಗೊತ್ತಿಲ್ಲ ರೀ, ಎಲ್ಲ ಸಾಮಾನು ಸೆಕೆಂಡ್ ಹ್ಯಾಂಡ್ ರೀ. ಪೂರ ಎಂಥ ಸಾಮಾನಪ್ಪ ಅಂದ್ರೆ ಇವ ವಿಚಿತ್ರ ವಿಚಿತ್ರ ಸಾಮಾನು ಅದಾವ್ರಿ. ಎಲ್ಲ ಜಂಗ್ ಹತ್ತಿದ್ದು ಎಲ್ಲ ಸಾಮಾನು ತಂದು ಇಟ್ಟಿದ್ರು. ಬಟ್ ವಿಡಿಯೋ ಮಾಡಕ್ಕೆ ಬಿಡ್ಲಿಲ್ಲ ರೀ ಇವ್ರು, ಅದ್ರ ಸಲುವಾಗಿ ತೆಗೆದಿಟ್ಟಿದ್ದೀವಿ. ಇಲ್ಲೇ ಸೆಕೆಂಡ್ ಹ್ಯಾಂಡ್ ಕ್ಯಾಮ್ರಾ ರೀ, ಎಲ್ಲ ಫುಲ್ ಸ್ವಸ್ಥ ರೇಟ್ನಾಗ ರೀ. ನಾವು ಅಲ್ಲಿ 10,000 ರೂಪಾಯಿ ಅಂತಂದ್ರೆ ಇಲ್ಲಿ 2,000 ರೂಪಾಯಿ, 1,000 ರೂಪಾಯಿದಾಗ, 2,000 ರೂಪಾಯಿ, 1,000 ರೂಪಾಯಿದಾಗ ಸಿಗ್ತಾವ್ರಿ. ಇಲ್ಲಿ ಪ್ರತಿಯೊಂದು ಎಲ್ಲ ರೀ, ನಮ್ಗೆ ಏನು ಕಟ್ಗೆ ಸಾಮಾನು ಹಿಡ್ಕೊಂಡು ಪ್ರತಿಯೊಂದು ಎಲ್ಲ ಸಿಗ್ತಾವ್ರಿ. ಮತ್ತು ಗಾಡಿ ಉಪಕರಣಗಳು ರೀ, ಗಾಡಿ ಇರ್ತಲ್ಲ ರೀ ಮೆಟೀರಿಯಲ್ಸ್ ಅವೆಲ್ಲ ಸಿಗ್ತಾವ್ರಿ. ಪ್ರತಿಯೊಂದು ಸ್ಟ್ಯಾಚು ಏನೇನು ಬೇಕಲ್ರಿ ಎಲ್ಲ ವಸ್ತುಗಳು ನೋಡ್ರಿಪ್ಪ. ಒಟ್ಟು A to Z ಎಲ್ಲ ಸ್ವಸ್ಥದಾಗ ಮಸ್ತ ಇಲ್ಲಿ ಸಿಗ್ತಾವ್ರಿ. ಹಳಿ ಕ್ಯಾಮ್ರಾ ಸಿಗ್ತಾವ್ರಿ, ಟೆಲಿಫೋನ್ ರೀ, ಅವಾಗಿನ ಪ್ರತಿಯೊಂದು ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ ರೀ ಎಲ್ಲ ಇದ್ದು ರೀ. ಹಳಿ TV ರೀ, ಮೊದ್ಲಿನ ಅಂತೂ ನಾವು ಎಲ್ಲ ಥರ TV ಇದ್ದು ರೀ. ಸೂಟ್ಕೇಸ ಎಲ್ಲ ಗಿಚ್ಚು ಸಾಮಾನು ಇದ್ದವು ರೀ, ಎಲ್ಲ ಸ್ವಸ್ಥದಾಗ ಮಸ್ತ್ ಇದ್ದವು. ಬಟ್ ಇವು ಎಷ್ಟು ದಿವಸ ಆಯ್ಕೆ ಬರ್ತಾವಲ್ಲ ಗೊತ್ತಿಲ್ಲ ರೀ. ಬಟ್ ಎಲ್ಲ ಕಡಿಮೆ ರೇಟ್ದಾಗ ಮಸ್ತ್ ಮಸ್ತ್ ಸಾಮಾನು ಇದ್ದವು ರೀ. ಸ್ನೇಹಿತರೆ, ಅಲ್ಲಂತೂ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಸಾರಿ ರೀ. ಮತ್ತೇನು ಅಂತೂ ಇಂತೂ ಚೋರ್ ಬಜಾರ್ ಮುಗಿಸ್ಕೊಂಡು ಹೊರಗೆ ಬಂದೀವಿ ರೀ. ನಿಮಗೇನಾದರೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹಂಗೆ ಇಲ್ಲಿ ತನಕ ಬಂದಿರಿ, ಒಂದು ಸಬ್ಸ್ಕ್ರೈಬ್ ಒಂದು ಮಾಡಿಬಿಡ್ರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ್ರಿ ಎಲ್ಲರಿಗೂ.